ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ರಾಶಿಯವರು ಹೊರಗೆ ಎಷ್ಟು ಶಾಂತವಾಗಿರುವಂತೆ ಕಾಣಿಸಿದರೂ ಒಳಗೆ ಆಳವಾದ ಭಾವನೆಗಳನ್ನು ಹೊಂದಿರ್ತಾರೆ. ಈ ವ್ಯಕ್ತಿತ್ವವು ಎಲ್ಲವನ್ನ ಮೌನವಾಗಿ ಸಹಿಸಿಕೊಂಡರೂ ತನ್ನ ಮನಸ್ಸಿನ ಒಡಮೂಡಿದ ನೋವನ್ನು ಯಾರಿಗೂ ಕೂಡ ತೋರಿಸದಂತಹ ಗುಣವನ್ನು ಹೊಂದಿರುತ್ತದೆ. ಇದು ಕಟಕ ರಾಶಿ. ಈ ರಾಶಿ ಚಂದ್ರನಿಂದ ನಿಯಂತ್ರಿಸಲ್ಪಟ್ಟಿದ್ದು ಮಮತೆಯ ಜೀವಂತ ಪ್ರತಿಮೆ ಎಂದೇ ಕರೆಯಲ್ಪಡುತ್ತದೆ. ಜ್ಯೋತಿಷ್ಯದ ಪ್ರಕಾರ ಯಾರ ಜನ್ಮ ಕುಂಡಲಿಯಲ್ಲಿ ಚಂದ್ರನು ಕಟಕ ರಾಶಿಯಲ್ಲಿ ನೆಲೆಸಿದ್ದಾರೆ, ಆ ವ್ಯಕ್ತಿ ಕೇವಲ ಮಾನವನೇ ಅಲ್ಲ, ಒಂದು ಸಂವೇದನಾಶೀಲ ಶಕ್ತಿಯಾಗಿ ಪರಿಣಮಿಸುತ್ತಾನೆ. ಅವನ ಆತ್ಮ ಸಂಬಂಧಗಳ ಉಷ್ಣತೆಯಲ್ಲಿ ಬಂಧಿತವಾಗಿರುತ್ತದೆ ಮತ್ತು ಮನಸ್ಸು ತೆರೆದ ಪುಸ್ತಕದಂತೆ ಪ್ರತಿಯೊಂದು ಭಾವನೆಗೆ ಸ್ಪಂದಿಸುತ್ತದೆ. ಆದರೆ ಇಲ್ಲಿ ದೊಡ್ಡ ಪ್ರಶ್ನೆ ಏನೆಂದರೆ, ಆ ಸಂವೇದನಾಶೀಲತೆಯನ್ನು ಅವರ ವರದಾನವೋ ಅಥವಾ ಜೀವನದ ಅತಿ ದೊಡ್ಡ ಶಾಪವೋ? ಈ ಒಂದು ವಿಡಿಯೋದಲ್ಲಿ ನಾವು ಕಟಕ ರಾಶಿಯವರ ಜೀವನದ ವಿಶೇಷವಾದ ಮಹತ್ವದ ತಿರುವಿನ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಕಟಕ ರಾಶಿಯವರ ಜೀವನ ಯಾವ ರೀತಿ ಕೂಡಿರುತ್ತದೆ? ಅವು ಸಾಮಾನ್ಯವಾಗಿ ಜನರ ಕಣ್ಣಿಗೆ ಬೀಳದಂತಹ ಆಳವಾಗಿರುವಂತಹ ವಿಶೇಷ ಶಕ್ತಿಯ ಅನುಗ್ರಹವಾಗಿದೆ. ಯಾವ ಗ್ರಹಗಳು ಅವರ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತವೆ, ಯಾವ ವಯಸ್ಸು ಅವರಿಗೆ ಅತ್ಯಂತ ಕಷ್ಟಕರವಾಗಿರುತ್ತದೆ ಮತ್ತು ಅವರು ಯಾವಾಗಲಾದರೂ ಜೀವನದಿಂದ ಸಂಪೂರ್ಣ ತೃಪ್ತರಾಗುತ್ತಾರೆಯೇ ಎಂಬುದನ್ನು ತಿಳಿದುಕೊಳ್ಳೋಣ. ಇದು ಕೇವಲ ರಾಶಿ ಫಲವಲ್ಲ, ಒಂದು ಅಂತರಂಗದ ಪ್ರಯಾಣವಾಗಿದೆ. ಜೀವನದ ಹಾದಿಯಲ್ಲಿ ಬಂದ ಕಹಿ ಸತ್ಯಗಳು ಇವರನ್ನು ತೀವ್ರವಾಗಿ ಸ್ಪರ್ಶಿಸುತ್ತವೆ. ಆದರೆ ಆ ಕಹಿ ಅನುಭವಗಳೇ ಇವರಿಗೆ ಬಹಳ ಪಾಠಗಳನ್ನು ಕಲಿಸುತ್ತವೆ. ಆದರೆ ಅದಕ್ಕಿಂತ ಮೊದಲು ಸ್ನೇಹಿತರೆ, ನೀವು ಕೂಡ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಸದಾ ನಿಮ್ಮ ಮೇಲೆ ಇರಬೇಕೆಂದು ಬಯಸುತ್ತಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ Daiva mahiti ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀ ಮಹಾಲಕ್ಷ್ಮೀ ದೇವಿ, ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಕಟಕ ರಾಶಿಯವರ ಜೀವನದ ಮೊದಲನೇ ಸತ್ಯವೆಂದರೆ, ಹೊರಗೆ ಎಷ್ಟು ಶಾಂತವಿರುವಂತೆ ಕಾಣಿಸಿದರೂ ಒಳಗೆ ಅಷ್ಟು ಅಶಾಂತಿ ತುಂಬಿರುತ್ತದೆ. ಅವರ ಜೀವನದ ಆರಂಭವೇ ಭಾವನೆಗಳ ಜಗತ್ತಿನಲ್ಲಿ ನಡೆಯುತ್ತದೆ. ಅಲ್ಲಿ ಪ್ರತಿಯೊಂದು ಚಿಕ್ಕ ವಿಷಯವೂ ಅವರ ಮನಸ್ಸಿನಲ್ಲಿ ತೀವ್ರವಾಗಿ ತಾಕುತ್ತದೆ. ಯಾವುದೇ ತಿರಸ್ಕಾರ ಇತರರಿಗೆ ಬಾಣದಂತೆ ನೋವನ್ನು ಉಂಟು ಮಾಡುತ್ತದೆ ಮತ್ತು ಪ್ರತಿಯೊಂದು ಸಂದರ್ಭವೂ ಅವರ ಜೀವನದ ಕೇಂದ್ರ ಬಿಂದುವಾಗುತ್ತದೆ. ಜನನದಿಂದ ಹದಿನೆಂಟು ವರ್ಷಗಳವರೆಗೂ ಕೂಡ ಇವರ ಅವಧಿ ಇವರಿಗೆ ಅತ್ಯಂತ ಭಾವನಾತ್ಮಕ ಚಂಚಲತೆಯಿಂದ ಕೂಡಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಕಟಕ ರಾಶಿಯವರ ಜೀವನದಲ್ಲಿ ಚಂಚಲತೆ ಅನ್ನುವುದು ಹೆಚ್ಚಿರುತ್ತೆ. ಇವರು ಬಾಲ್ಯದಿಂದಲೇ ಅತಿ ಸಂವೇದನಾಶೀಲರಾಗಿರ್ತಾರೆ ಮತ್ತು ಮನೆಯ ವಾತಾವರಣ ಸ್ವಲ್ಪ ಅಸ್ಥಿರವಾದರೂ ಕೂಡ ಇವರು ಸಹಿಸೋದಿಲ್ಲ. ಇವರ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತದೆ. ಆದರೂ ಕೂಡ ಇವರು ಅದನ್ನು ಇತರ ಮಕ್ಕಳಿಗಿಂತ ಹತ್ತು ಪಟ್ಟು ಹೆಚ್ಚು ಆಳವಾಗಿ ಅನುಭವಿಸುತ್ತಾರೆ. ಸಾಮಾನ್ಯ ಮಕ್ಕಳಿಗೆ ಅಲ್ಪವಾದ ವಿಷಯವೂ ಕೂಡ ಕಟಕ ರಾಶಿಯ ಮಕ್ಕಳಿಗೆ ಆಳ ಆಳವಾದ ಗಾಯದಂತೆ ಮನಸ್ಸಿನಲ್ಲಿ ಉಳಿದುಕೊಳ್ಳುತ್ತದೆ. ಕಟಕ ರಾಶಿಯವರ ಜೀವನದ ಎರಡನೇ ಕಹಿ ಸತ್ಯವೆಂದರೆ, ಕರ್ಕ ರಾಶಿಯವರ ಸ್ವಾಮಿ ಚಂದ್ರನಾಗಿದ್ದರಿಂದ ಚಂದ್ರನ ಸ್ವಭಾವ ಬದಲಾಗುತ್ತಲೇ ಇರುವುದು. ಅದೇ ಬದಲಾವಣೆ ಅವರ ಭಾವನೆಯಲ್ಲೂ ಗೋಚರಿಸುತ್ತದೆ. ಕೆಲವೊಮ್ಮೆ ಅವರು ತುಂಬ ಸಂತೋಷದಿಂದ ಇರುತ್ತಾರೆ, ಆದರೆ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಕೂಡ ಬೇಸರಗೊಳ್ಳುತ್ತಾರೆ. ಹದಿನೆಂಟರ ವಯಸ್ಸಿನಲ್ಲಿ ಕರ್ಕ ರಾಶಿಯವರು ಓದಿನಲ್ಲಿ ಉತ್ತಮರಾಗಬಹುದು, ಆದರೆ ಅವರ ಭಾವನಾತ್ಮಕ ಸ್ಥಿರತೆ ಹೆಚ್ಚು ಕಾಲ ಉಳಿಯುವುದಿಲ್ಲ. ಅವರಿಗೆ ನಿಜವಾದ ಸ್ನೇಹಿತರು ಸಿಗುವುದು ಕಷ್ಟ, ಏಕೆಂದರೆ ಅವರು ಸುಲಭವಾಗಿ ಮುರಿದು ಬೀಳುತ್ತಾರೆ ಮತ್ತು ಮುರುಮುರುಕಿಯಾಗಿ ಮೋಸ ಅನುಭವಿಸಿದರೂ ಸಹ ನಿರೀಕ್ಷೆಯಾಗಿ ಇಟ್ಟುಕೊಳ್ಳುವುದಿಲ್ಲ. ಆದರೆ ಯಾರು ಪ್ರೀತಿಯಿಂದ ವರ್ತಿಸುತ್ತಾರೋ ಅವರಿಗಾಗಿ ತಾವು ಎಲ್ಲವನ್ನ ತ್ಯಜಿಸಲು ಸಿದ್ಧರಾಗಿರ್ತಾರೆ. ಇವರ ನಡುವೆಯೇ ಅವರಲ್ಲೊಂದು ವಿಶಿಷ್ಟ ಗುಣ ಅಡಗಿದೆ, ಅದು ಅವರ ಕರುಣೆ. ಈ ವಯಸ್ಸಿನಿಂದಲೇ ಅವರಲ್ಲಿ ಸೇವಾ ಮನೋಭಾವ, ಇತರರಿಗೆ ಸಹಾಯ ಮಾಡುವ ಸ್ವಭಾವ ಮತ್ತು ಮನೆಯವರ ಮೇಲಿನ ಅಪಾರವಾದ ಪ್ರೀತಿ ಉಂಟಾಗುತ್ತದೆ. ಇದೇ ಗುಣವು ಅವರನ್ನು ದೇವರಿಗೆ ಅಚ್ಚುಮೆಚ್ಚನಾಗಿಸುತ್ತದೆ. ಜಾತಕ ಕುಂಡಲಿಗಳಲ್ಲಿ ಚಂದ್ರನು ಬಲವಾಗಿದ್ದರೆ ಬಾಲ್ಯದಿಂದಲೇ ಅವರಲ್ಲಿ ಆಧ್ಯಾತ್ಮಿಕ ಆಕರ್ಷಣೆ ಮೂಡುತ್ತದೆ. ಶಿವಭಕ್ತಿ, ಕೃಷ್ಣ ಭಕ್ತಿ, ಪೂಜಾ ಪಾಠಗಳೆಲ್ಲವೂ ಅವರ ಮನಸ್ಸಿಗೆ ಒಳಗಿನ ಶಾಂತಿಯನ್ನು ನೀಡುತ್ತದೆ. ಇದೇ ಈ ಶಕ್ತಿಯು ಅವರ ಜೀವನದ ಆರಂಭಿಕ ಸಂಕಷ್ಟಗಳಲ್ಲಿಯೂ ಕೂಡ ಅವರನ್ನು ಬಲಿಷ್ಠರನ್ನಾಗಿ ಮಾಡ್ತಾ ಹೋಗುತ್ತೆ. ಮೂರನೆಯದಾಗಿ ಸತ್ಯವೇನೆಂದರೆ ಕರ್ಕಾಟಕ ರಾಶಿಯವರಿಗೆ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ವರ್ಷದ ವಯಸ್ಸು ತುಂಬ ಗೊಂದಲಗಳು, ಭ್ರಮೆಗಳು ಮತ್ತು ಭಾವನಾತ್ಮಕ ಮೋಸಗಳಿಂದ ಕೂಡಿದಂಥ ಅವಧಿಯಾಗಿರುತ್ತದೆ. ಇದೇ ಸಮಯದಲ್ಲಿ ಅವರು ಯಾರೊಂದಿಗಾದರೂ ಆಳವಾಗಿ ಜೋಡಿಸಿಕೊಳ್ಳುತ್ತಾರೆ. ಅದು ಕಾಲೇಜಿನ ಸ್ನೇಹಿತರಾಗಿರಬಹುದು, ಪ್ರೇಮ ಸಂಬಂಧವೇ ಆಗಿರಬಹುದು ಅಥವಾ ಮಾರ್ಗದರ್ಶಕರೇ ಆಗಿರಬಹುದು. ಆದರೆ ದುರದೃಷ್ಟವಶಾತ್ ಅನೇಕ ಬಾರಿ ಅದೇ ವ್ಯಕ್ತಿ ಅವರಿಗೆ ಆಳವಾದ ನೋವನ್ನು ಕೊಡ್ತಾರೆ. ಕಟಕ ರಾಶಿಯವರು ಒಬ್ಬರೊಂದೊಬ್ಬರಿಗೆ ಸಂಬಂಧ ಹೊಂದಿದಾಗ ಸಂಪೂರ್ಣ ಆತ್ಮದಿಂದ ಜೋಡಿಸಿಕೊಳ್ತಾರೆ, ಭಾವನೆಗಳಲ್ಲಿ ಮುಳುಗಿಬಿಡ್ತಾರೆ ಮತ್ತು ಜಗತ್ತಿನ ಚಾತುರ್ಯ ಮೋಸಗಳನ್ನು ಸಮಯಕ್ಕೆ ಅರಿಯಲು ಸಾಧ್ಯವಾಗುವುದಿಲ್ಲ. ಈ ವಯಸ್ಸಿನಲ್ಲಿ ಕುಂಡಲಿಯಲ್ಲಿ ಚಂದ್ರನು ರಾಹುವಿನಿಂದ ಪೀಡಿತನಾಗಿದ್ದರೆ ಅಥವಾ ಸಪ್ತಮ ಭಾವದಲ್ಲಿ ಅಶುಭ ಗ್ರಹಗಳ ದೃಷ್ಟಿ ಇದ್ದರೆ ಪ್ರೇಮದಲ್ಲಿ ಮೋಸ, ಸ್ನೇಹದಲ್ಲಿ ದ್ರೋಹ ಮತ್ತು ಆತ್ಮಸಂವೇದನಂತಹ ಭಾವನೆಗಳು ಹುಟ್ಟಿಕೊಳ್ಳುತ್ತವೆ. ಅವರು ತಮ್ಮನ್ನೇ ತಪ್ಪುಗಾರರೆಂದು ಭಾವಿಸಲು ಶುರು ಮಾಡ್ತಾರೆ. ಇದರಿಂದ ಖಿನ್ನತೆ, ಒಂಟಿತನ ಮತ್ತು ಆತ್ಮ ಆಲಿಂಗನವಂತಹ ಮನಸ್ಥಿತಿಗಳು ಉಂಟಾಗಬಹುದು. ಕೆಲವೊಮ್ಮೆ ಅವರು ಪ್ರೀತಿಯಲ್ಲಿ ಮುರಿದು ತಮ್ಮ ವೃತ್ತಿಯನ್ನೇ ಪಣಕ್ಕಿಟ್ಟು ನಂತರ ಪಶ್ಚಾತ್ತಾಪ ಪಡ್ತಾರೆ. ಅವರೊಳಗೆ ಒಂದು ಆಳವಾದ ತವಕ ಇರುತ್ತದೆ. ಯಾರನ್ನಾದರೂ ಪಡೆದರೂ ಸಂಪೂರ್ಣವಾಗಿ ಪಡೆಯದಂತೆ, ಯಾರೊಂದಿಗಾದರೂ ಜೋಡಿಕೊಂಡರೂ ಕೊನೆಯಲ್ಲಿ ಒಂಟಿಯಾಗಿರುವಂತಹ ಅನುಭವ. ಇನ್ನು ನಾಲ್ಕನೆಯ ಸತ್ಯವೆಂದರೆ ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷದ ವಯಸ್ಸು. ಇದೇ ಅವಧಿಯಲ್ಲಿ ಕೆಲವು ವಿಶೇಷ ಗ್ರಹಗಳ ಶುಭ ಸ್ಥಿತಿಯು ಕರ್ಕಾಟಕ ರಾಶಿಯವರಿಗೆ ಕಾಣದಂತಹ ಅವಕಾಶಗಳನ್ನು ನೀಡುತ್ತದೆ. ಚಂದ್ರ ಶುಭ ಸ್ಥಿತಿಯಲ್ಲಿದ್ದರೆ, ಶುಕ್ರ ಬಲಿಷ್ಠನಾಗಿದ್ದರೆ ಅಥವಾ ಗುರು ಬಲಶಾಲಿಯಾಗಿದ್ದರೆ ಕರ್ಕಾಟಕ ರಾಶಿಯವರು ತಮ್ಮ ಸೃಜನಶೀಲತೆಯನ್ನು ಸೃಜನಶೀಲರನ್ನಾಗಿ ಮಾರ್ಪಾಟು ಮಾಡಿಕೊಳ್ಳುತ್ತಾರೆ. ಸಂಗೀತ, ಸಾಹಿತ್ಯ, ಕಲೆ, ಅಭಿನಯ ಅಥವಾ ಸಾಮಾಜಿಕ ಸೇವೆಯಂತಹ ಕ್ಷೇತ್ರಗಳು ಇವರ ಮುಂದೆ ತೆರೆದುಕೊಳ್ಳುತ್ತವೆ. ಅವರು ತಮ್ಮ ಭಾವನೆಗಳನ್ನು ಅಭಿವ್ಯಕ್ತಿಯ ಮಾರ್ಗವನ್ನಾಗಿ ಬಳಸುತ್ತಾರೆ ಮತ್ತು ಆ ಭಾವನೆಗಳೇ ಅವರಿಗೆ ಸಮಾಜದಲ್ಲಿ ವಿಶೇಷ ಸ್ಥಾನವನ್ನು ತುಂಬಿಕೊಡುತ್ತವೆ. ಈ ಸಂದರ್ಭದಲ್ಲಿ ಸಮಯ ಅತ್ಯಂತ ಸುಂದರವಾಗಿರುತ್ತೆ. ಇದರಿಂದ ಕಟಕ ರಾಶಿಯವರು ವಿಶೇಷವಾದ ಒಂದು ಜೀವನದಲ್ಲಿ ಒಲವನ್ನು ಕಂಡುಕೊಳ್ತಾರೆ. ಅಷ್ಟೇ ಅಲ್ಲದೆ ಇವರಿಗೆ ಕರ್ಕಾಟಕ ರಾಶಿಯವರು ಎಷ್ಟು ಬಾರಿ ಮುರಿದರೂ ಸಹ ಅವರೊಳಗಿನ ಒಳ್ಳೆಯತನ ಎಂದಿಗೂ ಸಾಯೋದಿಲ್ಲ. ಅವರು ಮತ್ತೆ ಜೋಡಿಸಿಕೊಳ್ತಾರೆ, ಮತ್ತೆ ನಂಬಿಕೆಯನ್ನು ಇಟ್ಟುಕೊಳ್ತಾರೆ. ಅದೇ ಅವರ ಅತ್ಯಂತ ದೊಡ್ಡ ಗುಣವೂ ಹೌದು. ಆದರೆ ಅದೇ ಸಮಯದಲ್ಲಿ ಅವರ ಅತ್ಯಂತ ಪರೀಕ್ಷೆಯೂ ಹೌದು. ಈ ಅವಧಿಯಲ್ಲಿ ಅವರು ಧ್ಯಾನ, ಸಾಧನೆ ಅಥವಾ ದೇವರೊಂದಿಗೆ ಜೋಡಿಕೊಂಡರೆ ಅವರ ಆಂತರಿಕ ಶಕ್ತಿ ಅನೇಕ ಪಟ್ಟು ಹೆಚ್ಚಾಗುತ್ತದೆ. ಈ ವಯಸ್ಸಿನಲ್ಲಿ ಸಿಕ್ಕ ಮೋಸಗಳು ಅವರಿಗೆ ಕೆಲವೊಮ್ಮೆ ಕಹಿಯನ್ನು ಉಂಟು ಮಾಡಬಹುದು. ಆದರೆ ಒಳಗಿನಿಂದ ಬಲಿಷ್ಠರಾದ ಕರ್ಕರಾಶಿಯವರು ಈ ಒಂದು ಭಾವನಾತ್ಮಕ ಆಳವನ್ನೇ ನಂತರ ತಮ್ಮ ಅತ್ಯಂತ ದೊಡ್ಡ ಶಕ್ತಿಯನ್ನಾಗಿ ಮಾಡಿಕೊಳ್ತಾರೆ. ಐದನೇ ಸತ್ಯವೆಂದರೆ ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದೊಳಗೆ ಕರ್ಕಾಟಕ ರಾಶಿಯವರು ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭ ಮಾಡ್ತಾರೆ. ಆದರೆ ಸಂಪೂರ್ಣವಾಗಿ ಅಲ್ಲ. ಅವರು ಅವರು ಇನ್ನೂ ಪ್ರೀತಿಯನ್ನು ಒಂದು ಪವಿತ್ರ ಪೂಜೆಯಂತೆ ನೋಡ್ತಾರೆ. ಆದರೆ ಜಗತ್ತು ಅದನ್ನು ಹೆಚ್ಚಾಗಿ ಒಬ್ಬರೊಂದೊಬ್ಬರಿಗೆ ಮಾಡಿಕೊಂಡ ಒಪ್ಪಂದವೆಂದು ಪರಿಗಣಿಸುತ್ತದೆ. ಇದೇ ಅವಧಿಯಲ್ಲಿ ಮದುವೆಯ ಒತ್ತಡ ಎದುರಾಗುತ್ತದೆ. ಪ್ರೇಮ ಸಂಬಂಧವಿದ್ದರೆ ಅದು ಮುರಿಯಬಹುದು ಅಥವಾ ಕುಟುಂಬದ ಷರತ್ತುಗಳಲ್ಲಿ ಒತ್ತಡಕ್ಕೆ ಒಳಗಾಗಬಹುದು. ಕರ್ಕಾಟಕ ರಾಶಿಯವರ ಹೃದಯ ಇದನ್ನು ಕರ್ಕಾಟಕ ರಾಶಿಯವರ ಹೃದಯ ಇದನ್ನು ಸಹಿಸಲು ಸಾಧ್ಯವಾಗದೇ ಇರಬಹುದು. ಇದರಿಂದ ಕುಗ್ಗಲು ಆರಂಭಿಸುತ್ತಾರೆ. ನಲ್ಲಿ ಮದುವೆ ಅಂದರೆ ಕುಂಡಲಿಯ ಸಪ್ತಮ ಅಥವಾ ನವಮ ಭಾವದಲ್ಲಿ ರಾಹು, ಕೇತು ಅಥವಾ ಶನಿ ಸಕ್ರಿಯವಾಗಿದ್ದರೆ ದಾಂಪತ್ಯ ಜೀವನದಲ್ಲಿ ಭಾವನಾತ್ಮಕ ಅಂತರ, ನಿರ್ಲಕ್ಷ್ಯ ಅಥವಾ ಆತ್ಮತ್ಯಾಗದ ಪರಿಸ್ಥಿತಿಗಳು ಶುರುವಾಗಬಹುದು. ಈ ವರ್ಷಗಳಲ್ಲಿ ಆರ್ಥಿಕ ಅಸ್ಥಿರತೆಯು ಕರ್ಕಾಟಕ ರಾಶಿಯವರ ಜೀವನದ ದೊಡ್ಡ ಸಮಸ್ಯೆಯಾಗಿರುತ್ತದೆ. ಚಂದ್ರನು ನೀಚ ಸ್ಥಿತಿಯಲ್ಲಿದ್ದರೆ ಅಥವಾ ರಾಹು ಕೇತುಗಳಿಂದ ಪೀಡಿತನಾಗಿದ್ದರೆ ವೃತ್ತಿಯಲ್ಲಿ ಯಾವುದೇ ರೀತಿಯ ಏರಿಳಿತಗಳು ಕಂಡು ಬರ್ತಾ ಇರುತ್ತೆ, ತೊಂದರೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಅವರು ಹೃದಯಪೂರ್ವಕವಾಗಿ ಶ್ರಮಿಸಿದರೂ ಕೂಡ ಫಲ ಇತರರಿಗೆ ದೊರೆಯುತ್ತೆ. ಅವರಿಗೆ ತಮ್ಮ ಸಾಮರ್ಥ್ಯವನ್ನು ಯಾರೂ ಕೂಡ ಗುರುತಿಸಿಲ್ಲವೆಂಬ ಭಾವನೆ ಮೂಡ್ತಾ ಹೋಗುತ್ತೆ. ಆಫೀಸ್ನಲ್ಲಿ ಅವರು ಯಾರೊಂದಿಗಾದರೂ ಭಾವನಾತ್ಮಕವಾಗಿ ಹೇಳ್ಕೊಂಡ್ರೆ ಅಥವಾ ಅವರ ಜೊತೆಯಲ್ಲಿ ಜೋಡಿಯಾದರೆ ಅದೇ ಸಂದರ್ಭ ನಂತರ ಅವರ ವೃತ್ತಿ ಜೀವನದ ಬೆಳವಣಿಗೆಯಲ್ಲೊಂದು ಅಡೆತಡೆಯಾಗಿ ಪರಿಣಮಿಸುತ್ತೆ. ಇನ್ನು ಆರನೇ ಸತ್ಯವೆಂದರೆ ಮೂವತ್ತೈದನೇ ವಯಸ್ಸಿನಲ್ಲಿ ಕುಟುಂಬದ ಹೊರೆ, ತಂದೆ ತಾಯಿಯ ನಿರೀಕ್ಷೆಗಳು ಮತ್ತು ಮಕ್ಕಳ ಚಿಂತೆ ಕರ್ಕಾಟಕ ರಾಶಿಯವರನ್ನು ಸಮಯಕ್ಕಿಂತ ಬೇಗ ವೃದ್ಧರಂತೆ ಭಾಸವಾಗುವಂತೆ ಮಾಡುತ್ತಾ ಹೋಗುತ್ತೆ. ವಿಶೇಷವಾಗಿ ಚತುರ್ಥ ಭಾವ ಪೀಡಿತರಾಗಿದ್ದರೆ ಮನಸ್ಸಿಗೆ ಶಾಂತಿ ದೊರಕುವುದು ಕಷ್ಟವಾಗುತ್ತೆ. ಆದರೆ ಇದರ ನಡುವೆಯೂ ಕರ್ಕಾಟಕ ರಾಶಿಯವರಲ್ಲಿ ಅವರನ್ನು ವಿಶಿಷ್ಟರನ್ನಾಗಿ ಮಾಡುವಂತಹ ಒಂದು ಗುಣವಿದೆ.
ಅದು ಪುನರ್ನಿರ್ಮಾಣದ ಶಕ್ತಿ. ಚಂದ್ರ ಬಲನಾಗಿದ್ದರೆ, ಗುರು ಬೆಂಬಲಿಸುತ್ತಿದ್ದರೆ ಅಥವಾ ಅವರು ಧ್ಯಾನ ಸಾಧನೆಗೆ ತೊಡಗಿಕೊಂಡರೆ ಈ ವಯಸ್ಸಿನಲ್ಲಿ ಅವರು ಅಚ್ಚರಿಯ ರೀತಿಯಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಳ್ಳಬಲ್ಲರು, ತಮಗೆ ಹೊಸ ಗುರುತು ರೂಪಿಸಿಕೊಳ್ಳಬಲ್ಲರು. ಒಳ್ಳೆಯ ಲೇಖರ ಒಳ್ಳೆಯ ಲೇಖಕರಾಗಿ, ಶಿಕ್ಷಕರಾಗಿ, ಹೀಲರಾಗಿ, ಸಾಮಾಜಿಕ ಕಾರ್ಯಕರ್ತರಾಗಿ ಅಥವಾ ಭಾವನಾತ್ಮಕ ನಾಯಕರಾಗಿ. ಒಮ್ಮೆ ಇವರನ್ನ ಕಡೆಗಾಣಿಸಿದರೂ ಕೂಡ ಅದೇ ಜನರನ್ನ ನೋಡಿ ಒಂದು ದಿನ ಆಶ್ಚರ್ಯಚಕಿತರಾಗುತ್ತಾರೆ. ಇಪ್ಪತ್ತೈದರಿಂದ ಮೂವತ್ತೈದರ ಅವಧಿ ಇವರಿಗೆ ಹೋರಾಟದ ಸಮಯ. ಆದರೆ ಇದೇ ಸಮಯದಲ್ಲಿ ಅವರ ಅಂತರಾತ್ಮ ಹೇಳುತ್ತದೆ, ಈಗ ನೀನು ಒಂಟಿಯಾಗಿದ್ದೀಯಾ, ಆದರೂ ಕೂಡ ನೀನು ಈಗ ನಿನ್ನನ್ನು ನೀನೇ ನಿಭಾಯಿಸಲು ಕಲಿತಿದ್ದೀಯಾ. ನೀನು ಮುರಿದ ಹೃದಯವಿದ್ದರೂ ಸಹ ನಗಲು ಸಾಧ್ಯವಾಗಿದೆ. ನೀನು ನಿನ್ನ ತಪ್ಪುಗಳಿಂದಲೇ ಹೊಸ ಆರಂಭ ಮಾಡಬಹುದು. ಇದೆಲ್ಲವೂ ಕರ್ಕಾಟಕ ರಾಶಿಯವರನ್ನ ಎಲ್ಲರಿಂದಲೂ ವಿಭಿನ್ನವಾಗಿ ಮಾಡುತ್ತಾ ಹೋಗುತ್ತೆ. ಅವರು ಭಾವನಾತ್ಮಕವಾಗಿದ್ದರೂ ಧೈರ್ಯಶಾಲಿಗಳೇ ಆಗಿರ್ತಾರೆ. ಮುರಿದಾಗಲೂ ಇತರರಿಗೆ ಧೈರ್ಯ ನೀಡುವ ಶಕ್ತಿಯನ್ನ ಹೊಂದಿರ್ತಾರೆ. ಇದರಿಂದ ಅವರು ತುಂಬ ವಿಶೇಷತೆಗಳನ್ನು ತುಂಬಿಕೊಂಡಿರ್ತಾರೆ. ಇನ್ನು ಏಳನೇ ಸತ್ಯವೆಂದರೆ ಕರ್ಕಾಟಕ ರಾಶಿಯವರು ಮೂವತ್ತಾರರಿಂದ ನಲವತ್ತೆರಡು ವರ್ಷಗಳವರೆಗೆ ಪ್ರವೇಶಿಸಿದಾಗ ಅವರ ಜೀವನ ಒಂದು ಆಳವಾದ ಹಂತವನ್ನು ತಲುಪುತ್ತದೆ. ಈ ಅವಧಿ ಮುಖ್ಯವಾಗಿ ಚಂದ್ರ, ಶನಿ, ರಾಹು ಮತ್ತು ಗುರುಗಳ ವಿಶೇಷ ಪ್ರಭಾವದಲ್ಲಿ ನಡೆಯುತ್ತದೆ ಮತ್ತು ಈ ಗ್ರಹಗಳ ಚಲನೆಯೇ ಅವರ ಬದುಕಿನಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುತ್ತದೆ. ಮೂವತ್ತಾರರ ವಯಸ್ಸಿಗೆ ಬರುವಷ್ಟರಲ್ಲಿ ಕರ್ಕಾಟಕ ರಾಶಿಯವರು ಬಹಳಷ್ಟು ಅನುಭವಿಸಿಕೊಂಡಿರ್ತಾರೆ. ಕೆಲವು ಸಂಬಂಧಗಳು ಕೈತಪ್ಪಿ ಹೋಗಿರುತ್ತೆ, ಕೆಲವು ಕನಸುಗಳು ಅಪೂರ್ಣವಾಗಿರುತ್ತೆ ಮತ್ತು ಕೆಲವು ಒಪ್ಪಂದಗಳು ಈಗ ದೈನಂದಿನ ಬದುಕಿನ ಭಾಗವಾಗಿರುತ್ತೆ. ಮದುವೆಯಾಗಿದ್ದರೆ ಈ ವಯಸ್ಸಿನಲ್ಲಿ ಬರುವಷ್ಟರಲ್ಲಿ ದಾಂಪತ್ಯದಲ್ಲಿ ಪ್ರೀತಿಗಿಂತ ಕರ್ತವ್ಯ ಹೆಚ್ಚು ಉಳಿದಿರುತ್ತೆ. ಜೀವನ ಸಂಗಾತಿಯೊಂದಿಗೆ ಸಂಬಂಧವು ಭಾವನಾತ್ಮಕವಾಗಿರದೆ ಕೇವಲ ಕುಟುಂಬದ ಹೊಣೆಗಾರಿಕೆಗಳ ಮಟ್ಟಿಗೆ ಸೀಮಿತವಾಗಿರುತ್ತೆ. ಇನ್ನು ಕುಂಡಲಿಯ ಸಪ್ತಮ ಅಥವಾ ಚತುರ್ಥ ಭಾವದಲ್ಲಿ ಶನಿ, ರಾಹು ಅಥವಾ ಚಂದ್ರ ಪೀಡಿತನಾಗಿದ್ದರೆ ಮನೆಯಲ್ಲೇ ತೊಂದರೆಗಳು, ಮನೆಯಲ್ಲಿ ಆಸಕ್ತಿ ಇಲ್ಲದಂತಹ ವ್ಯಕ್ತಿತ್ವ, ತಾನೊಬ್ಬನೇ ವ್ಯಕ್ತಿ ಎಲ್ಲವನ್ನ ನಿಭಾಯಿಸುವಂತೆ ಭಾಸವಾಗುತ್ತೆ. ಆಂತರಿಕವಾಗಿ ಖಾಲಿತನವನ್ನು ಎದುರಿಸಲು ಅವರು ತಮ್ಮ ಕೆಲಸದಲ್ಲಿ, ಮಕ್ಕಳಲ್ಲಿ ಅಥವಾ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಆದರೆ ಪ್ರತಿ ರಾತ್ರಿ ಆ ಶೂನ್ಯತೆ ಅವರನ್ನು ಕಾಡುತ್ತದೆ. ಈ ವಯಸ್ಸಿನಲ್ಲಿ ಬರುವಷ್ಟು ಅವರು ತಮ್ಮ ಜೀವನದ ಆಳವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಆದರೆ ಅದನ್ನು ಹೊರಹಾಕುವುದು ತುಂಬ ಕಷ್ಟವಾಗಿರುತ್ತೆ. ಅಷ್ಟೇ ಅಲ್ಲದೆ ಎಂಟನೇ ಸತ್ಯವೆಂದರೆ ಈ ರಾಶಿಯಲ್ಲಿ ಈ ವಯಸ್ಸಿನಲ್ಲಿ ಚಂದ್ರನು ಶುಭ ಸ್ಥಿತಿಯಲ್ಲಿದ್ದರೆ ಮತ್ತು ಗುರುವಿನ ದೃಷ್ಟಿ ದೊರೆಯುತ್ತದೆ. ಕರ್ಕಾಟಕ ರಾಶಿಯವರು ಆಧ್ಯಾತ್ಮಿಕತೆಯತ್ತ ತಿರುಗಲಾರಂಭಿಸುತ್ತಾರೆ. ಅವರಿಗೆ ಧ್ಯಾನ, ಪೂಜೆ, ಸೇವೆ ಅಥವಾ ಕಲೆಯಂತಹ ಮಾರ್ಗಗಳಲ್ಲಿ ಶಾಂತಿ ಸಿಗಲು ಶುರುವಾಗುತ್ತದೆ. ಅನೇಕ ಬಾರಿ ಈ ವಯಸ್ಸಿನಲ್ಲಿ ಅವರು ಹೊಸ ಆರಂಭವನ್ನು ಮಾಡ್ತಾರೆ. ವರ್ಷಗಳಿಂದಲೂ ಬಯಸುತ್ತಿದ್ದರೂ ಕೂಡ ಧೈರ್ಯ ಮಾಡಲಾಗದಂತಹ ಯಾವುದೋ ಕಾರ್ಯವನ್ನು ಈ ಸಮಯದಲ್ಲಿ ಕೈಗೆತ್ತಿಕೊಳ್ತಾರೆ.
ಬೇರೆಯವ್ರಿಗೋಸ್ಕರನೇ ಬದುಕುತ್ತಾ ಬಂದಂತಹ ಇವರಿಗೆ ಇದೇ ಒಂದು ಮೊದಲು ತಮಗಾಗಿ ಬದುಕುವಂತಹ ಧೈರ್ಯ ಮೂಡುತ್ತೆ. ಆದರೆ ಈ ಅವಧಿಯಲ್ಲಿ ರಾಹುವಿನ ದೆಸೆ ಅಥವಾ ಅಂತರ ದೆಸೆಯಿಂದಾಡಿ ಇವರು ಭ್ರಮೆ, ಭಾವನಾತ್ಮಕ ಮೋಹ ಮತ್ತು ಅಡಗಿದಂಥ ಕಷ್ಟಗಳ ಕಾಲವಾಗಬಹುದು.
ಅವರು ತಪ್ಪು ವ್ಯಕ್ತಿಗಳ ಬಲೆಗೆ ಸಿಲುಕುವ ಸಾಧ್ಯತೆ ಇರುತ್ತೆ. ಆದರೂ ಇದೇ ವಯಸ್ಸು ಅವರೊಳಗೆ ಒಂದು ಹೇಳಲಾಗದ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಅವರು ತಿಳಿದುಕೊಳ್ಳು, ಈಗ ಯಾರ ಮೇಲೂ ನಿರೀಕ್ಷೆ ಇಡದಂತಹ ಅಗತ್ಯವಿಲ್ಲ. ಈಗ ತಾವೇ ತಮ್ಮ ಕವಚವಾಗಬೇಕು. ಇಲ್ಲಿಂದಲೇ ಅವರೊಳಗೆ ಹೊಸ ಪ್ರಯಾಣ ಆರಂಭವಾಗುತ್ತದೆ. ಆತ್ಮನಿರ್ಭಯತೆ, ಆಂತರಿಕ ಶಾಂತಿಯ ಮತ್ತು ತಮ್ಮೊಳಗಿನ ಸ್ನೇಹ ಬೆಳೆಸಿಕೊಳ್ಳುವಂತಹ ದಾರಿ. ಹೌದು, ಒಂಬತ್ತನೇ ಸತ್ಯವೆಂದರೆ ನಲವತ್ತ್ಮೂರರಿಂದ ನಲವತ್ತೊಂಬತ್ತು ವರ್ಷದೊಳಗೆ ಕರ್ಕಾಟಕ ರಾಶಿಯವರು ಬಹುಶಃ ದ್ವಂದ್ವ ಜೀವನ ನಡೆಸಲು ಪ್ರಾರಂಭ ಮಾಡ್ತಾರೆ. ಹೊರಗೆ ನೋಡಿದರೆ ಅವರು ಕುಟುಂಬ, ಸಮಾಜ ಮತ್ತು ಕೆಲಸದ ಕ್ಷೇತ್ರಕ್ಕೆ ಸಂಪೂರ್ಣ ಹೊಣೆಗಾರರಾಗಿದ್ದು ಬ್ಯುಸಿಯಾಗಿರ್ತಾರೆ, ಶಾಂತವಾಗಿರುವಂತೆ ಕಾಣಿಸ್ತಾರೆ. ಆದರೆ ಒಳಗಿನಿಂದ ಅವರು ತಮ್ಮದೇ ಕಳೆದುಕೊಂಡಿರುವಂತೆ ಅನಿಸುತ್ತದೆ. ಕುಂಡಲಿಯಲ್ಲಿ ಚಂದ್ರನು ಶನಿಯಿಂದ ಪೀಡಿತನಾಗಿದ್ದರೆ, ರಾಹು ದ್ವಾದಶ ಭಾವದಲ್ಲಿ ಇದ್ದರೆ ಅಥವಾ ಚತುರ್ಥ ಭಾವದಲ್ಲಿ ದುರ್ಬಲಗೊಂಡಿದ್ದರೆ ಮನನೊಂದು ಒಂಟಿತನ ಮತ್ತು ಆಳವಾದ ಭಾವನಾತ್ಮಕ ಬರಹ ಅನುಭವ ಅನುಭವವಾಗುತ್ತಾ ಹೋಗುತ್ತೆ. ಈ ವಯಸ್ಸು ಅವರಿಗೆ ಮರು ಮರು ನೆನಪಿಸುತ್ತದೆ, ನೀನು ನಿನಗಾಗಿ ಬದುಕುವುದನ್ನೇ ಕಲಿತಿಲ್ಲ. ಪ್ರತಿ ಬಾರಿ ಅವರು ಯಾರನ್ನಾದರೂ ಇನ್ನೊಬ್ಬರ ನಿರೀಕ್ಷೆಯಲ್ಲಿ, ಇನ್ನೊಬ್ಬರ ಅಗತ್ಯಗಳಲ್ಲಿ ಮತ್ತು ಇನ್ನೊಬ್ಬರ ಭಾವನೆಗಳಲ್ಲಿ ತಮ್ಮನ್ನೇ ತಾವು ಕಳೆದುಕೊಂಡಿರ್ತಾರೆ. ಜೀವನ ಸಂಗಾತಿಯೊಂದಿಗೆ ಭಾವನಾತ್ಮಕ ಅಂತರ ಮತ್ತು ಸಂವಹನ ಕೊರತೆ ಹೆಚ್ಚಾಗಬಹುದು. ಮಕ್ಕಳು ತಮ್ಮ ತಮ್ಮ ದಾರಿಯಲ್ಲಿ ಹೋಗಿರ್ತಾರೆ ಮತ್ತು ಒಮ್ಮೆ ತುಂಬ ಆಳವಾಗಿದ್ದ ಸಂಬಂಧಗಳು ಈಗ ಕೇವಲ ಔಪಚಾರಿಕತೆಯಲ್ಲಿ ಸೀಮಿತವಾಗಿರುತ್ತೆ. ಹತ್ತನೇ ಸತ್ಯವೆಂದರೆ ನಲವತ್ತೊಂಬತ್ತರ ವಯಸ್ಸಿನಲ್ಲಿ ಚಂದ್ರನು ನೀಚ ಸ್ಥಿತಿಯಲ್ಲಿದ್ದರೆ ಅಥವಾ ರಾಹುಕೇತುಗಳಿಂದ ಪೀಡಿತನಾಗಿದ್ದರೆ ಕರ್ಕಾಟಕ ರಾಶಿಯವರು ಮರು ಮರು ಭೂತಕಾಲದತ್ತ ಎಳೆಯಲ್ಪಡುತ್ತಾರೆ. ಹಳೆಯ ಘಟನೆಗಳು ನೆನೆದು ಭಾವನಾತ್ಮಕ ಗೊಂದಲಗಳಲ್ಲಿ ಸಿಲುಕುತ್ತಾರೆ. ಇದರ ಪರಿಣಾಮವಾಗಿ ನಿದ್ರಾಹೀನತೆ, ರಕ್ತದೊತ್ತಡ ಹಾಗೂ ಹಾರ್ಮೋನ್ ಸಮಸ್ಯೆಗಳು, ಮಾನಸಿಕ ಶಾರೀರಿಕ ಸಮಸ್ಯೆಗಳು ಹುಟ್ಟುಕೊಳ್ಳಬಹುದು. ಈ ಒಂದು ವಯಸ್ಸಿನಲ್ಲಿ ಕಳೆದು ಹೋದ ಪ್ರೀತಿ, ಅಪೂರ್ಣ ಕನಸುಗಳು ಅಥವಾ ಮುರಿದ ಸಂಬಂಧಗಳ ಕುರಿತು ಆಳವಾದ ಪಶ್ಚಾತ್ತಾಪ ಎದುರಾಗುತ್ತದೆ. ಆದರೆ ಗುರು ಬಲಿಷ್ಠನಾಗಿದ್ದರೆ, ಪಂಚಮ ಅಥವಾ ನವಮ ಭಾವ ಶುಭವಾಗಿದ್ದರೆ ಕರ್ಕಾಟಕ ರಾಶಿಯವರು ಅಚಾನಕ್ಕಾಗಿ ಒಳಗಿನಿಂದ ಎಚ್ಚರಗೊಳ್ಳುತ್ತಾರೆ. ಅವರಿಗೆ ಅರ್ಥವಾಗುತ್ತದೆ, ಈಗ ಕೇವಲ ಸಹಿಸುವುದಲ್ಲ, ತಮ್ಮನ್ನು ಹುಡುಕಿಕೊಳ್ಳಬೇಕೆಂದ ಸಮಯ ಬಂದಿದೆ. ಇದೇ ಅವಧಿಯಲ್ಲಿ ಅವರು ಆಧ್ಯಾತ್ಮ ಸೇವೆ, ಧ್ಯಾನ ಅಥವಾ ಆಂತರಿಕ ಕಾರ್ಯಗಳತ್ತ ತಿರುಗಬಹುದು. ಮೂವತ್ನಾಲ್ಕರಿಂದ ನಲವತ್ತೊಂಬತ್ತು ವಯಸ್ಸಿನಲ್ಲಿ ಕರ್ಕಾಟಕ ರಾಶಿಯವರು ಕಲಿಯುವ ಪಾಠವೆಂದರೆ ಪ್ರತಿಯೊಂದು ಸಂಬಂಧವೂ ನಿಜವಾಗಿರಲಾರದು, ಆದರೆ ತಮ್ಮೊಡನೆ ಸಂಬಂಧವೇ ಅತಿ ಮುಖ್ಯ. ಅವರೊಳಗೆ ಭಾವನಾತ್ಮಕತೆಯಿಂದ ಇದ್ದರೂ ಈಗ ಅವರು ಜೀವನದ ಕಠಿಣತೆಯಿಂದ ಹೆದರುವುದಿಲ್ಲ. ಸಿಕ್ಕ ತಡೆಗಳನ್ನು, ಅಡೆತಡೆಗಳನ್ನು ಅವರು ಮುರಿಯಬಲ್ಲರು. ಬದಲಿಗೆ ಬಲಿಷ್ಠರನ್ನಾಗಿ ರೂಪಿಸಿಕೊಳ್ತಾರೆ. ಅವರ ಹೃದಯ ಈಗಾಗಲೂ ಮೃದುವಾಗಿರುತ್ತದೆ, ಅಷ್ಟೇ ಕೂಡ ಆತ್ಮ ಈಗ ತಪಸ್ಸಿನಂತೆ ಶುದ್ಧೀಕರಣಗೊಂಡಿರುತ್ತದೆ. ಹನ್ನೊಂದನೇ ಸತ್ಯವೆಂದರೆ ಐವತ್ತರಿಂದ ಅರವತ್ತು ವರ್ಷದೊಳಗಿನ ಅವಧಿಯಲ್ಲಿ ಕರ್ಕಾಟಕ ರಾಶಿಯವರು ತಮ್ಮ ಜೀವನದ ಸಂಕೀರ್ಣ ಸತ್ಯಗಳನ್ನು ಪೂರ್ಣವಾಗಿ ಒಪ್ಪಿಕೊಳ್ತಾರೆ. ಮನೆ, ಕುಟುಂಬ, ಮಕ್ಕಳು, ಗೌರವ ಇವೆಲ್ಲವೂ ಅವರ ಬದುಕಿನ ಭಾಗವಾಗಿದ್ದರೂ ಹೃದಯದ ಪ್ರಾಥಮ್ಯ ಇವುಗಳಲ್ಲಿ ಆಗಿರುವುದಿಲ್ಲ.
ಅವರು ಈಗ ಜನರಿಗಿಂತ ಹೆಚ್ಚು ತಮ್ಮೊಳಗಿನ ಶಾಂತಿಯ ಆದ್ಯತೆ ನೀಡಲು ಆರಂಭ ಮಾಡ್ತಾರೆ. ಈ ಸಮಯದಲ್ಲಿ ಮಕ್ಕಳ ವರ್ತನೆ ಅವರಿಗೆ ಅತಿ ನೋವನ್ನು ತಂದುಕೊಡುತ್ತೆ. ಅತಿಯಾಗಿ ಬೇಸರವನ್ನು ಅನುಭವಿಸ್ತಾರೆ, ತಮ್ಮ ಕನಸುಗಳನ್ನು ಬಲಿಯಾಗಿಸ್ತಾರೆ. ಆಗ ಆ ಮಕ್ಕಳಿಗೆ ಈಗ ಸಮಯವಿಲ್ಲದೆ ಹೋಗಬಹುದು. ಅದೇ ಸತ್ಯ ಅವರೊಳಗೆ ಒಂದು ಆಳವಾದ ಶೂನ್ಯತೆಯನ್ನು ಉಂಟು ಮಾಡುತ್ತೆ. ಇದು ಮಾತುಗಳಿಂದ ತುಂಬಲಾಗದ ಖಾಲಿತನ. ವಿಶೇಷವಾಗಿ ಕುಂಡಲಿಯು ಪಂಚಮ ಭಾವ ದುರ್ಬಲವಾಗಿದ್ದರೆ ಅಥವಾ ಗುರು ಬಲಹೀನರಾಗಿದ್ದರೆ ಈ ವಯಸ್ಸಿನಲ್ಲಿ ಮಕ್ಕಳೊಂದಿಗೆ ಉಂಟಾಗುವ ಭಾವನಾತ್ಮಕ ಅಂತರ ತುಂಬ ಭಾರವಾಗಿ ಪರಿಣಮಿಸುತ್ತದೆ. ಆದರೆ ಇದರ ನಡುವೆ ಒಂದು ಅದ್ಭುತ ಬದಲಾವಣೆ ಶುರುವಾಗುತ್ತದೆ, ಆತ್ಮಶುದ್ಧಿಯ ಪ್ರಕ್ರಿಯೆ. ಕರ್ಕಾಟಕ ರಾಶಿಯವರು ಈಗ ಹೊರಗಿನ ಸಂಬಂಧಗಳಿಗಿಂತ ಮುಕ್ತಿ ಪಡೆದು ತಮ್ಮೊಳಗಿನ ಸಂಬಂಧದತ್ತ ತಿರುಗುತ್ತಾರೆ. ಅವರು ದೇವರೊಂದಿಗೆ ಸಂಭಾಷಣೆ ನಡೆಸಲು ಆರಂಭಿಸುತ್ತಾರೆ, ಮೌನದ ಭಾಷೆಯನ್ನ ಅರ್ಥ ಮಾಡಿಕೊಳ್ತಾರೆ ಮತ್ತು ಒಂಟಿತನವನ್ನು ಈಗ ಹೊರೆ ಎಂದು ಅಲ್ಲ, ವರದಾನವೆಂದು ಪರಿಗಣಿಸುತ್ತಾರೆ. ಚಂದ್ರನ ಶುಭ ಸ್ಥಿತಿಯಲ್ಲಿದ್ದರೆ, ಗುರು ನವಮ ಭಾವ ಅಥವಾ ದ್ವಾದಶ ಭಾವದಲ್ಲಿದ್ದರೆ ಈ ಅವಧಿ ಆಧ್ಯಾತ್ಮಿಕ ಉನ್ನತಿಯ ಸಮಯವಾಗಿರಬಹುದು. ಒಮ್ಮೆ ಜಗತ್ತಿನ ಕಣ್ಣಿನಲ್ಲಿ ತಮಗೆ ಗುರುತು ಹುಡುಕುತ್ತಿದ್ದವರು ಈಗ ತಮ್ಮೊಳಗಿನ ದೃಷ್ಟಿಯಿಂದ ತಮ್ಮನ್ನೇ ನೋಡುವುದನ್ನು ಪ್ರಾರಂಭ ಮಾಡ್ತಾರೆ. ಇನ್ನು ಐವತ್ತರಿಂದ ಅರವತ್ತನೇ ವಯಸ್ಸಿನಲ್ಲಿರುವಂಥವರಿಗೆ ತಿಳಿದುಕೊಳ್ಳಬೇಕಾದಂತಹ ಜೀವನದ ಸತ್ಯ ಅಂದರೆ ಅತ್ಯಂತ ಸುಂದರ ರೂಪವೆಂದರೆ ಸ್ವೀಕಾರ. ಅವರು ಈಗ ಹೋರಾಟ ಮಾಡುವುದಿಲ್ಲ, ತಪ್ಪಿಸಿಕೊಳ್ಳುವುದಿಲ್ಲ. ಅವರು ಕೇವಲ ನೋಡುತ್ತಾರೆ, ಅನುಭವಿಸುತ್ತಾರೆ ಮತ್ತು ತಮ್ಮೊಳಗೆ ನಗುತ್ತಾರೆ. ಅವರಿಗೆ ಗೊತ್ತಾಗುತ್ತದೆ, ಪ್ರತಿಯೊಂದು ಕಣ್ಣೀರು, ಪ್ರತಿಯೊಂದು ತ್ಯಾಗ, ಪ್ರತಿಯೊಂದು ಒಂಟಿತನವೂ ವ್ಯರ್ಥವಾಗಿಲ್ಲ. ಅವರು ಇನ್ನೂ ಭಾವನಾತ್ಮಕವಾಗಿಯೇ ಇರ್ತಾರೆ. ಆದರೆ ಈಗ ಅವರ ಭಾವನಾತ್ಮಕತೆಯಲ್ಲಿ ದೌರ್ಬಲ್ಯವಿಲ್ಲ, ಆಳವಿದೆ. ಹನ್ನೆರಡನೇ ಸತ್ಯವೆಂದರೆ ಅರವತ್ತನೇ ವಯಸ್ಸಿನ ನಂತರ ಕರ್ಕಾಟಕ ರಾಶಿಯವರು ಬಹಳ ಶಾಂತವಾಗಿ ಸುಲಭವಾಗಿ ಬಂದದ್ದಲ್ಲ. ಅದು ಅನೇಕ ಹೋರಾಟಗಳು, ಸಂಕಷ್ಟಗಳು ಮತ್ತು ಅನುಭವಗಳ ನಂತರ ಸಿಕ್ಕಿರುವಂತಹ ಫಲ. ಅವರು ಜೀವನದ ಪ್ರತಿಯೊಂದು ಬಣ್ಣವನ್ನು ಕಂಡಿರುತ್ತಾರೆ. ಮೋಹ, ಪ್ರೀತಿ, ನೋವು, ತ್ಯಾಗ, ಒಂಟಿತನ, ಸೇವೆ ಮತ್ತು ಕೆಲವೊಮ್ಮೆ ನಿರ್ಲಕ್ಷ್ಯವನ್ನು ಸಹ. ಈ ವಯಸ್ಸಿನಲ್ಲಿ ಅವರು ಹಿಂದು ಮುಂದು ನೋಡಿದಾಗ ಬಹಳ ನೋವನ್ನು ಕಂಡುಕೊಂಡಿರ್ತಾರೆ, ಕಳೆದುಕೊಂಡಿರ್ತಾರೆ ಎಂದು ಭಾಸವಾಗುತ್ತದೆ. ಆದರೆ ಅದಕ್ಕಿಂತಲೂ ಹೆಚ್ಚು ಕಲಿತಿದ್ದಾರೆಂಬ ಅರಿವು ಬರುತ್ತದೆ. ಆಗ ಅವರು ಯಾರಿಗಾದರೂ ದೂರು ಕೊಡುವುದಿಲ್ಲ. ಯಾರು ದೂರವಾದರೋ ಅವರು ನೆನಪಿನಲ್ಲಿ ಉಳಿದಿರುತ್ತಾರೆ ಮತ್ತು ಅವರು ಉಳಿದಿರುತ್ತಾರೋ ಅವರಲ್ಲಿಯೇ ತೃಪ್ತಿಯನ್ನು ಕಾಣಲು ಶುರು ಮಾಡ್ತಾರೆ. ಆದರೆ ಈ ವಯಸ್ಸಿನಲ್ಲಿ ಚಂದ್ರನು ಇನ್ನೂ ಪೀಡಿತನಾಗಿದ್ದಾರೆ ಮತ್ತು ಗುರು ಬಲಹೀನರಾಗಿದ್ದರೆ ಆಳವಾದ ಭಾವನಾತ್ಮಕ ಒಂಟಿತನವು ಅವರನ್ನು ಬಲವಾಗಿ ಕಾಡಬಹುದು. ಮಕ್ಕಳು ತಮ್ಮ ತಮ್ಮ ಬದುಕಿನಲ್ಲಿ ತೊಡಗಿಸಿಕೊಂಡಿರ್ತಾರೆ. ಇದರಿಂದ ಅವರಿಗೆ ನಾನು ಒಂಟಿ ಎಂಬ ಭಾವನೆ ಹೆಚ್ಚು ತೀವ್ರವಾಗುತ್ತದೆ. ಇದಲ್ಲದೆ ಈ ವಯಸ್ಸಿನಲ್ಲಿ ಸಂಗಾತಿ ಜೀವಂತವಾಗಿದ್ದರೂ ಸಂಭಾಷಣೆ ಕಡಿಮೆ ಆಗಿರುತ್ತದೆ. ಆದರೆ ಇದೇ ವಯಸ್ಸಿನಲ್ಲಿ ಗುರು ಬಲಿಷ್ಠನಾಗಿದ್ದರೆ, ಚಂದ್ರನ ಮೇಲೆ ಶುಭ ದೃಷ್ಟಿ ಇದ್ದರೆ ಮತ್ತು ನವಮ ಅಥವಾ ದ್ವಾದಶ ಭಾವಗಳಲ್ಲಿ ಶಾಂತಿ ನೆಲೆಸಿದ್ದರೆ ಈ ಒಂದು ಅವಧಿ ಜೀವನದ ಅತ್ಯಂತ ಮೃದು ಮತ್ತು ಸುಂದರ ಕಾಲವಾಗಿರುತ್ತದೆ. ಅವರ ಮುಖದಲ್ಲಿ ಮುದುಡಿದ ರೇಖೆಗಳು ಕಂಡರೂ ಕಣ್ಣಿನಲ್ಲಿ ಒಂದು ವಿಶೇಷ ಕಿರಣಗಳು ಹೊಳೆಯುತ್ತದೆ. ಅವರಿಗೆ ಈಗ ಅರಿವು ಬಂದಿದೆ, ನಿಜವಾದ ಶಾಂತಿ ಹೊರಗೆಲ್ಲೂ ಇಲ್ಲ, ತಮ್ಮೊಳಗೆ ಇದೆ.
ತಮ್ಮ ಮತ್ತು ಅವರ ಅಂತಿಮ ಪ್ರಯಾಣದ ಸಮಯ ಬಂದಾಗ ಅವರು ಯಾರ ಮೇಲೂ ದೂರು ನೀಡುವುದಿಲ್ಲ. ಕೇವಲ ಕಣ್ಣುಗಳನ್ನು ಮುಚ್ಚಿ ಮನಸ್ಸಿನ ಆಳದಲ್ಲಿ ಹೇಳುತ್ತಾರೆ, ನಾನು ಬಹಳಷ್ಟು ಅನುಭವಿಸಿದ್ದೇನೆ, ಈಗ ನನ್ನನ್ನು ಹಿಂದಿರುಗಿಸಲು ಬಿಡಿ. ಇದೇ ಆ ಕ್ಷಣ, ಅವರು ಸಂಪೂರ್ಣರಾಗುವ ಕ್ಷಣ. ಅದು ಒಂದು ಭಾವನಾತ್ಮಕ ಹೃದಯದಂತಿರುತ್ತದೆ. ಬಹಳವನ್ನ ಸಹಿಸಿಕೊಂಡರೂ ಕೊನೆಗೆ ನಗುತ್ತಾ ಎಲ್ಲವನ್ನ ಬಿಟ್ಟು ಹೋದ ಹೃದಯ. ಇಗೋ, ಈಗ ಕರ್ಕ ರಾಶಿಯವರ ಶುಭಕಾರಿ ಪರಿಣಾಮಗಳನ್ನು ತಿಳಿದುಕೊಳ್ಳೋಣ. ಇವರು ಜಾತಕದವರಿಗೆ ಸದಾ ಶುಭಗಳನ್ನು ನೀಡುತ್ತದೆ. ಕರ್ಕಾಟಕ ರಾಶಿಯವರು ಶಿವಭಕ್ತಿ ಅಮೃತದ ಸಮಾನ. ಮನಸ್ಸು ಅಶಾಂತವಾಗಿದ್ದರೆ, ರಾಹುಕೇತುಗಳ ಪರಿಣಾಮದ ಗೊಂದಲ ಮತ್ತು ಅಶಾಂತಿ ಉಂಟಾದರೆ ಸೋಮವಾರದಂದು ಹಾಲು ಮತ್ತು ಬಿಲ್ವಪತ್ರೆಗಳಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಚಂದ್ರನು ಶಿವನಿಗೆ ಅತಿ ಪ್ರಿಯವಾದವನು. ಆದ್ದರಿಂದ ಶಿವನ ಪೂಜೆಯ ಮೂಲಕ ಚಂದ್ರನ ಕೃಪೆಯು ಸಹ ಲಭಿಸುತ್ತದೆ. ಈ ಪ್ರತಿಕ್ರಿಯೆಯಿಂದ ಪ್ರತಿಯೊಬ್ಬರು ಕೂಡ ಶಿವಭಕ್ತಿಯ ಮೇಲೆ ದೇವರೊಂದಿಗೆ ಮಾತ್ರವಲ್ಲ, ತಮ್ಮ ಭಾವನೆಗಳಿಗೆ ಸಹ ಸುರಕ್ಷಿತವಾದ ದಾರಿಯನ್ನು ಕೊಡುತ್ತಾರೆ. ಮತ್ತೆ ಮರುಬರುವುದು ಮೋಸವಾಗಿರುತ್ತದೆ ಅಥವಾ ಸ್ನೇಹಿತರು, ಜೀವನ ಸಂಗಾತಿಗಳು ತಮಗಾದಂತಹ ಅರ್ಥ ಮಾಡಿಕೊಳ್ಳದೆ ಹೋದರೆ ಶನಿವಾರದಂದು ಕಪ್ಪು ಎಳ್ಳು, ಉದ್ದಿನಕಾಳು ಮತ್ತು ಎಣ್ಣೆಯನ್ನು ಅಗತ್ಯವಿರುವವರಿಗೆ ದಾನ ಮಾಡಬೇಕು. ಶನಿಗ್ರಹದ ಕೆಟ್ಟ ಪರಿಣಾಮವನ್ನು ಮತ್ತು ಶೀತಲತೆಯ ಪರಿಣಾಮವನ್ನು ಶಮನಗೊಳಿಸುತ್ತದೆ. ಹೀಗಾಗಿ ಸಂಬಂಧಗಳಲ್ಲಿ ಮತ್ತೆ ಸೌಹಾರ್ದತೆ ಬೆಳೆಯಲು ಸಹಕರಿಸುತ್ತದೆ. ಶನಿಗ್ರಹದಿಂದ ಪೀಡಿತರಾದಂತಹ ಕರ್ಕ ರಾಶಿಯವರು ಜಾತಕರು ಅನೇಕ ರೀತಿಯ ಬಾರಿ ತಮ್ಮವರ ನಡುವೆ ಇದ್ದರೂ ಸಹ ಏಕಾಂಗಿಯಂತೆ ಅನುಭವಿಸುತ್ತಾರೆ. ಆದರೆ ನೀವು ಸೇವೆ ಮಾಡಲಾರಂಭಿಸಿ ಆ ಏಕಾಂಗಿತನ ಭಾವನೆಯಿಂದ ನಿಧಾನವಾಗಿ ನಿಮ್ಮ ಶತ್ರುವಲ್ಲ, ನಿಮ್ಮ ಸಂಗಾತಿಯಾಗಿ ಪರಿಣಮಿಸುತ್ತದೆ. ಅನೇಕ ಕರ್ಕಾಟಕ ರಾಶಿಯವರು ಆರ್ಥಿಕವಾಗಿ ಮರುಮರುವುದು, ಕುಸಿಯುತ್ತಿರುವುದು, ಹಣ ಬರುತ್ತದೆ ಆದರೆ ಉಳಿಯುತ್ತಿರುವುದರಿಲ್ಲ. ಇದನ್ನು ಶಮನಗೊಳಿಸಲು ಶುಕ್ರವಾರದಂದು ಬಿಳಿ ಸಿಹಿ ಅಥವಾ ಯಾವುದೇ ರೀತಿಯ ಒಂದು ಅಕ್ಕಿಯಿಂದ ಮಾಡಿದಂತಹ ಖೀರನ್ನು ನೈವೇದ್ಯವನ್ನಾಗಿ ಮಾಡಬೇಕು. ಕನ್ಯರಿಗೆ ತಿನ್ನಿಸಬೇಕು, ಮಹಿಳೆಯರಿಗೆ ಕೊಡಬೇಕು, ವಸ್ತ್ರವನ್ನು ದಾನ ಮಾಡಬೇಕು. ಶುಕ್ರನ ಸ್ಥಾನ ಶುಭವಾಗಿದ್ದರೆ ಕೇವಲ ಸಂಪತ್ತು ಮಾತ್ರವಲ್ಲ, ಮನೆಯ ಭಾವನಾತ್ಮಕ ವಾತಾವರಣವೂ ಸಹ ಮೃದುವಾಗುತ್ತೆ, ಶಾಂತವಾಗಿರುತ್ತೆ. ಎರಡು ಮುಖದ ರುದ್ರಾಕ್ಷಿ ಅತ್ಯಂತ ಶುಭಕಾರಿ. ಇದು ಶಿವಪಾರ್ವತಿಯರ ಸಂಕೇತವಾಗಿದ್ದು ಹೃದಯ ಮತ್ತು ಮನಸ್ಸಿನ ನಡುವೆ ಸಮತೋಲನವನ್ನು ಸ್ಥಾಪಿಸುತ್ತದೆ. ಅದಕ್ಕಾಗಿ ಕರ್ಕಾಟಕ ರಾಶಿಯವರು ರುದ್ರಾಕ್ಷಿಯನ್ನು ನಿಮ್ಮ ಜೊತೆ ಇಟ್ಟುಕೊಳ್ಳುವುದು ಉತ್ತಮ. ಇನ್ನು ಯಾರನ್ನಾದರೂ ನೀವು ಇಷ್ಟಪಟ್ಟರೆ ಹೃತ್ಪೂರ್ವಕವಾಗಿ ಅವರಿಗೆ ನಮಸ್ಕಾರವನ್ನು ಹೇಳಬೇಕು, ಧನ್ಯವಾದವನ್ನು ಅರ್ಪಿಸಬೇಕು. ಮರೆತರೂ ಕೂಡ ಹೃದಯದಿಂದ ಅವರನ್ನು ದೂರ ಮಾಡಲಾಗದಂತಹ ಸ್ಥಿತಿಯಲ್ಲಿ ನೀವು ಇರ್ತೀರಾ. ಅಂತಹ ಸಂದರ್ಭಗಳಲ್ಲಿ ದ್ವಿಮುಖಿ ರುದ್ರಾಕ್ಷಿ ಆ ಭಾವನಾತ್ಮಕ ಗೊಂದಲಗಳನ್ನು ಪ್ರೀತಿ ಮತ್ತು ಪರಸ್ಪರ ಅರ್ಥೈಸಿಕೊಳ್ಳುವ ಶಕ್ತಿಯಾಗಿ ಪರಿಣಮಿಸುತ್ತದೆ. ಇದನ್ನು ಸೋಮವಾರದಂದು ಶಿವಮಂತ್ರದಿಂದ ಅಭಿಮಂತ್ರಿಸಿ ಕಂಠದಲ್ಲಿ ಧರಿಸಬೇಕು. ಕರ್ಕಾಟಕ ರಾಶಿಯವರಿಗೆ ಶುಭಕರವಾದ ಸಸ್ಯಗಳು ಬಿಳಿ ಅಪರಾಜಿತೆ, ಶ್ವೇತ ಅಪರಾಜಿತ ಮತ್ತು ಬಿಳಿ ದುರ್ವೆ ಹುಲ್ಲು, ಶ್ವೇತ ದುರ್ವ. ಈ ಎರಡೂ ಸಸ್ಯಗಳು ಚಂದ್ರನ ಭಾವಗಳೊಂದಿಗೆ ಸಂಬಂಧ ಹೊಂದಿದ್ದು, ಬಿಳಿ ಅಪರಾಜಿತೆ ಮನಸ್ಸಿಗೆ ಶಾಂತಿ ನೀಡುತ್ತದೆ.
ಬಿಳಿ ದುರ್ವೆ ಚಂದ್ರನ ಉಗ್ರ ದೆಸೆಯನ್ನು ಶಮನಗೊಳಿಸುತ್ತದೆ. ಯಾದಿ ಕರ್ಕಾಟಕ ರಾಶಿಯವರ ಜಾತಕರು ತಮ್ಮ ಮನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ಬಿಳಿ ಅಪರಾಜಿತ ಸಸ್ಯವನ್ನು ನೆಟ್ಟು ಪ್ರತಿದಿನ ದೀಪ ಹಚ್ಚಿ ಪೂಜೆಯನ್ನು ಮಾಡಿ ನೀರನ್ನು ಅರ್ಪಿಸೋದ್ರಿಂದ ನಿಮ್ಮ ತೊಂದರೆಗಳು ದೂರವಾಗುತ್ತದೆ. ಇದರ ಜೊತೆಗೆ ತುಳಸಿ ಸಸ್ಯವು ಇವರಿಗೆ ಅತ್ಯಂತ ಶುಭಕರವಾಗುತ್ತದೆ. ಓಂ ನಮೋ ನಾರಾಯಣ ಎಂಬ ಮಂತ್ರವನ್ನು ಜಪಿಸಿದರೆ ಮನೆಯ ನಕಾರಾತ್ಮಕ ಶಕ್ತಿಗಳು ನಾಶವಾಗಿ ಶಾಂತಿ ಮತ್ತು ಸಕಾರಾತ್ಮಕತೆ ತುಂಬಿಕೊಳ್ಳುತ್ತೆ. ಈ ಒಂದು ಸರಳ ಉಪ ಈ ಒಂದು ಸರಳ ಪರಿಹಾರಗಳು ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಭಗವಂತನ ಅನುಗ್ರಹವನ್ನು ತರುತ್ತದೆ. ಕರ್ಕಾಟಕ ರಾಶಿಯವರ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ Daiva mahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.